ನಮಸ್ಕಾರ ಸ್ನೇಹಿತರೆ, ಶೈಲಾ ಕನ್ನಡತಿ ಲಾಗಿಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಟ್ಕೊಂಡು ವಿಡಿಯೋ ಕೊನೆವರೆಗೂ ನೋಡಿ ಸ್ನೇಹಿತರೆ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಮಾಹಿತಿ ಮಿಸ್ ಆಗುತ್ತೆ. ಸ್ನೇಹಿತರೆ, ನಾಳೆ ಮಾರ್ಚ್ 1ನೇ ತಾರೀಕು ಶನಿವಾರ, ಮಾರ್ಚ್ ತಿಂಗಳ ಪ್ರಾರಂಭವಾಗಿದೆ, ಶನಿವಾರದೊಂದಿಗೆ ಆಗ್ತಾ ಇದೆ ಸ್ನೇಹಿತರೆ. ಈ ಒಂದು ತಿಂಗಳ ಪೂರ್ತಿ ಆರೋಗ್ಯಕರವಾಗಿ, ಆನಂದವಾಗಿ, ಅದೃಷ್ಟವಂತರಾಗಿ, ಯಾವುದೇ ರೀತಿಯ ಸಮಸ್ಯೆಗಳು ಬರದ ಹಾಗೆ ಎಲ್ಲರಂತೆ ಇಡೀ ಈ ಒಂದು ಮಾಸ ಸುಖಕರವಾಗಿರಲಿ ಇರಬೇಕು ಅಂತಂದರೆ ಇವತ್ತು ನಾನು ತಿಳಿಸ್ಕೊಡುವಂತಹ ಈ ಒಂದು ಅದ್ಭುತವಾದ ಪರಿಹಾರ ನಿಮ್ಮ ಮುಖ್ಯ ದ್ವಾರಕ್ಕೆ ನೀವು ಮಾಡ್ಕೊಳ್ಬೇಕಾಗುತ್ತೆ. ನಿಮ್ಮ ಮುಖ್ಯ ದ್ವಾರಕ್ಕೆ ಈ ಒಂದು ವಸ್ತುವನ್ನು ನೇತು ಹಾಕಿ. ಖಂಡಿತವಾಗಿಯೂ ಸ್ನೇಹಿತರೆ, ಈ ಒಂದು ವಸ್ತುವು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ನೇತು ಹಾಕಿ, ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ ನಿಮ್ಮ ಮನೆಗೆ ತಾಗುವುದಿಲ್ಲ. ಗ್ರಹ ದೋಷಗಳು ಸಹ ಸರಿ ಹೊಂದುತ್ತದೆ. ಗ್ರಹ ದೋಷಗಳು ಯಾವುದೇ ಇದ್ದರೂ ಕೂಡ ಸಂಪೂರ್ಣವಾಗಿ ನಿವಾರಣೆಯಾಗುತ್ತದೆ. ಅದೃಷ್ಟ ಒಲಿದು ಬರುತ್ತೆ. ಅಷ್ಟೈಶ್ವರ್ಯ ಭೋಗ ಭಾಗ್ಯಗಳು ಸಹ ಲಭಿಸುತ್ತದೆ. ಈ ಒಂದು ಮಾಸ ಪೂರ್ತಿ ಏನೇ ಸಮಸ್ಯೆಗಳು ಇಲ್ಲದಂತೆ ಅದೃಷ್ಟವಂತರಾಗಿರ್ತೀರ. ಹಣಕಾಸಿನ ವೃದ್ಧಿ ಕೂಡ ಆಗುತ್ತದೆ. ಯಾವುದೇ ರೀತಿಯಲ್ಲಿ ದುಷ್ಟಶಕ್ತಿಗಳು, ಕೆಟ್ಟ ಶಕ್ತಿಗಳು, ಯಾವುದೇ ಒಂದು ಕೇಡು ಕೆಡಕುಗಳು ಇದ್ದರೂ ಕೂಡ ಸಂಪೂರ್ಣವಾಗಿ ಮನೆಯಿಂದ ಹೊರಗಡೆ ಹೋಗ್ತವೆ ಅಂತಲೇ ಹೇಳಲಾಗುತ್ತೆ. ಶನಿವಾರದೊಂದಿಗೆ ಮಾಸ ಪ್ರಾರಂಭವಾಗುತ್ತಿದೆ. 1ನೇ ತಾರೀಕು ಶನಿವಾರ ಬಂದಿರೋದ್ರಿಂದ ಒಂದಷ್ಟು ಜನರ ಜಾತಕದಲ್ಲಿ ಋತುವು ಬದಲಾವಣೆ ಆಗ್ತಾ ಇರುತ್ತೆ, ಕಷ್ಟಗಳು ಬರುವಂಥದ್ದಿರುತ್ತೆ, ಶನಿ ದೋಷಗಳಾಗುವಂಥದ್ದಿರುತ್ತೆ, ರಾಹುಕೇತುಗಳ ದೋಷಗಳು ಸಹ ಆಗುವಂಥದ್ದಿರುತ್ತೆ. ಏನಾದ್ರು ಸಮಸ್ಯೆಗಳು ಬಂದರೆ ಬಂದು ಒದಗ್ತಾ ಇರುತ್ತೆ. ಏನಾದ್ರು ತೊಂದರೆಗಳು, ಅನಾರೋಗ್ಯ ಆಗುವಂಥದ್ದು, ಧನ ನಷ್ಟ ಆಗುವಂಥದ್ದು, ಕಷ್ಟಗಳು ಬರುವಂಥದ್ದು, ಈ ಒಂದು ಮಾಸ ಪೂರ್ತಿ ನೆಮ್ಮದಿಯಿಂದ ಇಲ್ಲದಂತಾಗುವುದು, ಈ ರೀತಿ ಸಮಸ್ಯೆಗಳು ಕಾಡುವಂತಿರುತ್ತದೆ. ಇದು ಎಲ್ಲದರಿಂದ ನೀವು ಮುಕ್ತಿ ಹೊಂದಬೇಕಾದ್ರೆ ಈ ಒಂದು ಚಿಕ್ಕದಾದ ಪರಿಹಾರವನ್ನು ಮಾಡ್ಕೊಂಡು ನೋಡ್ಕೊಳ್ಳಿ ಸ್ನೇಹಿತರೆ. ಸಮಸ್ಯೆಗಳು ಅನ್ನೋದು ಮನುಷ್ಯನಿಗೆ ಜೀವನದಲ್ಲಿ ಇದ್ದಿದ್ದೇ. ಸಮಸ್ಯೆಗಳು ಬೆನ್ನಟ್ಟಿ ಬರ್ತಾ ಇರ್ತವೆ.
ಆ ಸಮಸ್ಯೆಗಳಿಗೆ ತಕ್ಕಂಥ ಪರಿಹಾರಗಳನ್ನು ನಾವು ಯಾವ ರೀತಿಯಾಗಿ ಮಾಡ್ಕೊಳ್ಬೇಕು, ಪರಿಹಾರಗಳನ್ನು ಯಾವ ರೀತಿ ಮಾಡ್ಕೊಳ್ಬೇಕು, ಇದಿಷ್ಟು ಅರಿವು ನಿಮಗಿರ್ತು ಅಂದರೆ ಯಾವುದೇ ರೀತಿಯ ಸಮಸ್ಯೆಗಳು ಬಂದ್ರೂ ಸಹ ಆ ಸಮಸ್ಯೆಗಳನ್ನು ಹೊಸ್ತಿಲಿಂದ ಒಳಗಡೆನೆ ಬರೋದಕ್ಕೆ ಬಿಡ್ದಂಗೆ ಹಾಗೇ ಹೊರಗಟ್ಬೋದು. ಹಾಗಾಗಿ ಈ ಒಂದು ಪರಿಹಾರವನ್ನು ನೀವು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಸ್ನೇಹಿತರೆ, ಯಾವುದೇ ರೀತಿಯ ಸಮಸ್ಯೆಗಳು ಸಹ ಬರುವುದಿಲ್ಲ, ಕಷ್ಟಗಳು ಬರುವುದಿಲ್ಲ. ಕುಟುಂಬ ವರ್ಗದಲ್ಲಿ ಸುಖವಾಗಿ ಇರ್ತೀರ, ನೆಮ್ಮದಿಯುತವಾದ ಜೀವನ ನಿಮ್ಮದಾಗಿರುತ್ತದೆ. ದಾಂಪತ್ಯ ಜೀವನವೂ ಕೂಡ ಸುಖಮಯವಾಗಿರುತ್ತದೆ. ಮುಖ್ಯವಾಗಿ ಲಕ್ಷ್ಮೀದೇವಿಯ ಅನುಗ್ರಹವೂ ಸಹ ನಿಮಗೆ ಆಗುತ್ತದೆ. ಅದರ ಜೊತೆಗೆ ವೆಂಕಟೇಶ್ವರ ಸ್ವಾಮಿಯು ಕೂಡ ನಿಮ್ಮನ್ನು ಅನುಗ್ರಹಿಸ್ತಾರೆ ಅಂತಲೇ ಹೇಳಲಾಗುತ್ತೆ. ಶನಿವಾರ ವೆಂಕಟೇಶ್ವರರ ಸ್ವಾಮಿಯನ್ನು ಆರಾಧನೆ ಮಾಡುವ ಈ ಶನಿವಾರ ಆಂಜನೇಯ ಸ್ವಾಮಿ ಆರಾಧನೆ ಮಾಡುವಂಥದ್ದು ಇದೇ ಶನಿವಾರ ಸ್ನೇಹಿತರೆ. ನೀವು ಈ ದಿನ ಯಥಾ ಪ್ರಕಾರವಾಗಿ ಮನೆಯನ್ನೆಲ್ಲ ಶುಭ್ರಗೊಳಿಸಿ, ಮನೇನ ಸೂರ್ಯೋದಯಕ್ಕೆ ಮುಂಚೆ ಎದ್ದು ಬಾಗಿಲನ್ನು ತಾರಿಸ್ಕೊಂಡು ಬಾಗಿಲಿಗೆ ಅರಿಶಿಣ ಕುಂಕುಮ ರಂಗೋಲಿಯಿಂದ ಹೂಗಳಿಂದ ಅಲಂಕಾರ ಮಾಡಿ ಮನೆಯೆಲ್ಲ ಶುಭ್ರಗೊಳಿಸ್ಕೊಂಡು ನೀವು ಸ್ನಾನವೆಲ್ಲ ಮಾಡಿಕೊಂಡು ನಿಮ್ಮ ಹಣೆಗೆ ಅರಿಶಿಣ ಕುಂಕುಮವನ್ನು ಹಚ್ಚಿಕೊಂಡು ಹೂವನ್ನು ಮುಡಿದು ದೇವರ ಪೂಜೆ ಮಾಡಬೇಕಾಗುತ್ತೆ ಸ್ನೇಹಿತರೆ. ಬಾಗಿಲಿಗೆ ನೀವು ಅರಿಶಿಣದ ಬೊಟ್ಟುಗಳನ್ನು ಇಡಬೇಕಾಗುತ್ತೆ. ಈ ಶನಿವಾರ ಶುಭಪ್ರದಾಯಕವಾಗಿ ಇರುತ್ತದೆ ಸ್ನೇಹಿತರೆ. ನಮಗೆ ಅದೃಷ್ಟ ಕೂಡಿ ಬರಬೇಕು, ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಆನಂತರವಾಗಿ ನೀವು ಅರಿಶಿಣದ ನೀರಿನಿಂದ ಸ್ವಲ್ಪ ಶುಭ್ರಗೊಳಿಸ್ಕೊಳ್ಳಿ ಮನೆಯನ್ನು. ಜೊತೆಗೆ ಕಲ್ಲುಪ್ಪನ್ನು ಸಹ ಸೇರಿಸ್ಕೋಬೋದು. ನೀವು ಮನೆ ಒರೆಸುವ ನೀರಿಗೆ ಇವನ್ನೆಲ್ಲ ಮಿಶ್ರಣ ಮಾಡಿ ನೆಲವನ್ನು ಒರೆಸ್ಕೊಳ್ಳಿ ಸ್ನೇಹಿತರೆ. ಮನೆಯಲ್ಲಿರುವ ದುಷ್ಟಶಕ್ತಿಗಳು ಮನೆಯಿಂದ ಹೊರಗೆ ಹೋಗ್ತವೆ. ಮನೆಯಲ್ಲಿ ಯಾವುದೇ ರೀತಿಯ ಕೆಟ್ಟ ಶಕ್ತಿಗಳು ಸಹ ಈ ಉಪ್ಪು ಅರಿಶಿಣದ ನೀರಿನಿಂದ ಎಲ್ಲವನ್ನು ತೊಡೆದಾಕುವಂತಹ ಶಕ್ತಿ, ಆ ಶಕ್ತಿ ಈ ಉಪ್ಪು ನೀರಿಗೆ ಇದೆ. ಅರಿಶಿಣದಿಂದ ಮಂಗಳಕರವಾಗಿರುತ್ತೆ. ದೇವಾನುದೇವತೆಗಳು ಆಗ್ರಹಿಸಿ ನಿಮ್ಮ ಮನೆಗೆ ಬರ್ತಾರೆ, ಬಂದು ನಿಮ್ಮನ್ನು ಆಶೀರ್ವದಿಸುತ್ತಾರೆ. ಹಾಗಾಗಿ ಸ್ವಲ್ಪ ಅರಿಶಿಣ ನೀರನ್ನು ಪ್ರೋಕ್ಷಣೆ ಮಾಡಿ ನೀವು ಅದೃಷ್ಟವಂತರಾಗ್ತೀರಾ. ಇಡೀ ಸಂವತ್ಸರ ಸುಖಕರವಾಗಿರಬೇಕು ಅಂತಂದರೆ, ಮುಖ್ಯವಾಗಿ ಮಾರ್ಚಿನಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಇಲ್ದಂಗೆ ಆನಂದವಾಗಿ, ನೆಮ್ಮದಿಯುತವಾಗಿ, ಆರೋಗ್ಯಕರವಾಗಿ, ಕುಟುಂಬ ವರ್ಗದವರ ಜೊತೆಯಲ್ಲಿ ಕೂಡಿ ಕಳೆದು ಸಂತೋಷವಾಗಿ ಇರಬೇಕು ಅಂತಂದರೆ, ಈ ದಿನ ನೀವು ಸ್ನಾನ ಮಾಡುವ ನೀರಿನಲ್ಲಿ ಚಿಟಿಕೆ ಕಲ್ಲುಪ್ಪನ್ನು ಸೇರಿಸ್ಕೊಳ್ಳಿ. ದಾರಿದ್ರ್ಯ ಧ್ವಂಸ ಮಾಡ್ಕೋಬೇಕು, ಶನಿ ದೋಷಗಳಿಂದ ಮುಕ್ತಿ ಹೊಂದಬೇಕು, ನಿವಾರಣೆ ಆಗಬೇಕು ಅಂತಂದರೆ ಒಂದಷ್ಟು ಎಳ್ಳು, ಕಪ್ಪು ಎಳ್ಳನ್ನು ಅಷ್ಟು ಸೇರಿಸ್ಕೊಂಡು ಸ್ನಾನ ಮಾಡೋದ್ರಿಂದ ದಾರಿದ್ರ್ಯಗಳು ದೂರವಾಗ್ತವೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಪ್ರತ್ಯೇಕವಾಗಿ ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ವಿಷ್ಣುವಿಗೆ ಒಂದು ದೀಪಾರಾಧನೆ, ಲಕ್ಷ್ಮೀ ಸಮೇತ ವಿಷ್ಣುವಿಗೆ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಇದಕ್ಕೆ ನೀವು ಮಾಡ್ಕೊಳ್ಬೇಕಾದ್ರೆ ನೀವು ತೊಂಬಿಟ್ಟಿನ ದೀಪವನ್ನು ಮಾಡಿಕೊಂಡ್ರೆ ಒಳಿತನ್ನು ಕಾಣ್ತೀವಿ. ತಂಬಿಟ್ಟಿನ ದೀಪಾರಾಧನೆಯನ್ನು ಸಾಧ್ಯ ಆಗಿಲ್ಲ ಅಂತಂದ್ರೂ ಒಂದು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ, ಅದರ ಮೇಲೊಂದು ದೀಪವನ್ನು ಇಟ್ಕೊಳ್ಳಿ. ಯಾವ ದೀಪನಾದ್ರು ಇಟ್ಕೋಬೋದು. ಹಿತ್ತಾಳೆ ದೀಪ ಅಂದರೆ ಹಿತ್ತಾಳೆ ದೀಪ, ಮಣ್ಣಿನ ದೀಪ ಅಂದರೆ ಮಣ್ಣಿನ ದೀಪ, ಇಲ್ಲ ಬೆಳ್ಳಿ ದೀಪ ಇಟ್ಕೊತೀನಿ ಅಂದರೂ ಬೆಳ್ಳಿ ದೀಪ ಇಟ್ಕೊಬೋದು. ನಿಮಗೆ ಯಾವುದು ದೀಪ ಅನುಕೂಲವಾಗುತ್ತೆ ಆ ದೀಪನ ಇಟ್ಕೊಬಹುದು. ಅಂದರೆ ಲಕ್ಷ್ಮೀ ಸಮೇತವಾಗಿ ವಿಷ್ಣು ದೇವರಿಗೆ ವಿಷ್ಣು ಲಕ್ಷ್ಮಿ ಸೇರಿ ಒಂದು ದೀಪವನ್ನು ಪ್ರತ್ಯೇಕವಾಗಿ ಮಾಡ್ಕೊಬೇಕಾಗುತ್ತೆ ಸ್ನೇಹಿತರೆ. ಒಂದು ವೀಳ್ಯದೆಲೆಯನ್ನು ತೆಗೆದುಕೊಂಡು ವೀಳ್ಯದೆಲೆ ಮೇಲೆ ನೀವು ಗಂಗಾ ಜಲನಾದರೂ ಹಾಕೋಬೋದು, ಇಲ್ಲ ರೋಸ್ ವಾಟ್ರಿಂದನಾದ್ರೂ ಗಂಧದ ಅರಿಶಿಣದ ಮೇಲೆ ನೀವು ಸ್ವಸ್ತಿಕ್ ಚಿತ್ರನಾರು ಬರಿಬೋದು, ಇಲ್ಲ ಓಂ ಅಂತನಾದ್ರು ಸಹ ಬರಿಬೋದು. ಆ ವೀಳ್ಯದೆಲೆ ಮೇಲೆ ನೀವು ಒಂದು ದೀಪವನ್ನು ಇಟ್ಟು ಆ ದೀಪಕ್ಕೆ ಅರಿಶಿಣ ಕುಂಕುಮದಿಂದ ಅಲಂಕಾರವನ್ನು ಮಾಡಿಕೊಂಡು ತುಪ್ಪವನ್ನು ಸೇರಿಸಿಕೊಂಡು ದೀಪಕ್ಕೆ ಜೋಡಿ ಬತ್ತಿಗಳನ್ನು ಹಾಕಿ ಲಕ್ಷ್ಮೀ ವಿಷ್ಣು ಸಮೇತರಾಗಿ ಹೇಳ್ಕೊಂಡು ಜೋಡಿ ಬತ್ತಿಗಳನ್ನಾಗಿ ಮಾಡಿ ಆ ದೀಪಕ್ಕೆ ಹಾಕಬೇಕಾಗುತ್ತೆ ಸ್ನೇಹಿತರೆ. ಹಣ ಪ್ರಾಪ್ತಿ ಬರೋಕ್ಕೋಸ್ಕರ ನಿಮಗೆ ಅದೃಷ್ಟ ಕೂಡಿ ಬರಬೇಕು ಅಂತಂದರೆ ಈ ರೀತಿ ಮಾಡ್ಕೊಳ್ಳಿ ಸ್ನೇಹಿತರೆ. ಆ ದೀಪದಲ್ಲಿ ನೀವು ಒಂದೇ ಒಂದು ಏಲಕ್ಕಿಯನ್ನು ಸೇರಿಸ್ಕೊಳ್ಳಿ ಸ್ನೇಹಿತರೆ, ಖಂಡಿತವಾಗಿಯೂ ಧನ ಪ್ರಾಪ್ತಿಯಾಗುತ್ತದೆ, ನೀವು ಅದೃಷ್ಟವಂತರಾಗ್ತೀರಾ ಅಂತ ಹೇಳಲಾಗುತ್ತೆ. ಸಕಲ ಕಷ್ಟಗಳು ಸಹ ದೂರವಾಗಿ ತೊಲಗಿ ಹೋಗ್ತವೆ. ಯಾವುದೇ ರೀತಿಯಲ್ಲಿ ಜೀವನದಲ್ಲಿ ತೊಂದರೆಗಳು ಕೆಡುಕುಗಳು ಬರುವುದಿಲ್ಲ. ಇನ್ನು ಮುಖ್ಯವಾಗಿ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಮಾಡಿಕೊಳ್ಳುವಂತಹ ಒಂದು ಅದ್ಭುತವಾದ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ನೀವು ಸಾಯಂಕಾಲ ತಂಪೊತ್ತಿನಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಅಂದರೆ ಹಸುಗಳು ಮನೆಗೆ ಬರುವ ಸಮಯ ಗೋಧೂಳಿ ಸಮಯದಲ್ಲಿ, ಅಂದರೆ ಸಂಜೆ ಒಂದು 5:30ಯಿಂದ 6 ಗಂಟೆ ಒಳಗಡೆ ನೀವು ಮಾಡ್ಕೊಳ್ಬೇಕಾಗುತ್ತೆ. ಈ ಒಂದು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಹೊಸ್ದಾಗಿ ಇರುವಂತಹ ಒಂದು ಕಲ್ಲುಪ್ಪಿನ ಪ್ಯಾಕೆಟನ್ನು ಏನಾದರೂ ಈ ರೀತಿ ಪರಿಹಾರ ಮಾಡ್ಕೊತಾ ಇದ್ದೀರಿ ಅಂತಂದರೆ ಅಡಿಗೆಗೆ ಉಪಯೋಗಿಸುವಂತಹ ಉಪ್ಪನ್ನು ನೀವು ಬಳಸಬಾರ್ದು. ಹೊಸದಾಗಿ ಒಂದು ಹೊಸ ಪ್ಯಾಕೆಟನ್ನು ಅಂಗಡಿಯಿಂದ ಕೊಂಡ್ಕೊಂಡು ಬರಬೇಕಾಗುತ್ತೆ. ಈ ರೀತಿ ತಂತ್ರಗಳನ್ನು ಮಾಡೋಕ್ಕೋಸ್ಕರನೇ ಹೊಸ ಪ್ಯಾಕೆಟ್ ನೀವು ತರಬೇಕಾಗುತ್ತೆ. ಕಲ್ಲುಪ್ಪು ಪರಮಶ್ರೇಷ್ಠವಾದದ್ದು, ಲಕ್ಷ್ಮೀ ದೇವಿಗೆ ಪ್ರಿಯವಾದದ್ದು. ಲಕ್ಷ್ಮೀ ದೇವಿಯ ಅನುಗ್ರಹಕ್ಕಾಗಿ ಕಲ್ಲುಪ್ಪನ್ನು ಬಳಸ್ಕೊಳ್ಳಿ ಸ್ನೇಹಿತರೆ. ಮನೆಯಲ್ಲಿರುವ ದುಷ್ಟಶಕ್ತಿಗಳನ್ನು ನಿರ್ಮೂಲವನ್ನು ಮಾಡ್ಕೊಳ್ಳೋದಕ್ಕೋಸ್ಕರ ಕೆಟ್ಟ ಶಕ್ತಿಗಳನ್ನು ಬೆನ್ನಟ್ಟಿ ಓಡೋಗಬೇಕು. ಆ ರೀತಿಯಾಗಿ ಈ ಉಪ್ಪು ಮಾಡುತ್ತೆ ಸ್ನೇಹಿತರೆ. ಉಪ್ಪು ಪರಮ ಪವಿತ್ರವಾದ ಅಂಥದ್ದು. ಉಪ್ಪನ್ನು ತೆಗೆದುಕೊಳ್ಳಿ. ತಂತ್ರ ಮಾಡೋಕ್ಕೋಸ್ಕರ ಹೊಸದಾಗಿ ಒಂದು ಪ್ಯಾಕೆಟನ್ನು ತಗೊಂಡು ಬನ್ನಿ. ಹಾಗೆಯೇ ಅದ್ರ ಜೊತೆಗೆ ಹಳದಿ ಬಣ್ಣದ ಬಟ್ಟೆಯನ್ನು ಸಹ ತೆಗೆದುಕೊಳ್ಳಿ. ಈ ಒಂದು ತಂತ್ರಕ್ಕೆ ಹಳದಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಕಲ್ಲುಪ್ಪನ್ನು ತೆಗೆದುಕೊಂಡು ಒಂದು ಹಳದಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಂಡು ಇದರಲ್ಲಿ ಎರಡು ರೀತಿಯಲ್ಲಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಇಲ್ಲ ಅಂದರೆ ಕಪ್ಪು ಬಣ್ಣದ ಬಟ್ಟೆಯಲ್ಲೂ ಸಹ ಮಾಡ್ಕೊಳ್ಬೋದು. ಆದರೆ ಎಲ್ಲದಕ್ಕೂ ಕಪ್ಪು ಬಣ್ಣದ ಬಟ್ಟೆಯನ್ನು ಯಾವುದೇ ರೀತಿಯ ಗ್ರಹಗಳಿಗೆ ಗ್ರಹ ದೋಷಗಳು ಆಗಬಾರ್ದು ಅಂತ ಮಾಡ್ಕೋಬಾರ್ದು. ಆದರೆ ಲಕ್ಷ್ಮಿ ಅನುಗ್ರಹಕ್ಕಾಗಿ, ವೆಂಕಟೇಶ್ವರ ಅನುಗ್ರಹಕ್ಕಾಗಿ ಹಳದಿ ಬಣ್ಣದ ಬಟ್ಟೆಯಲ್ಲಿ ಈ ತಂತ್ರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಳದಿ ಬಣ್ಣದ ಬಟ್ಟೆ ಇಲ್ಲ ಅಂದರೂ ಚಿಂತೆ ಇಲ್ಲ, ಒಂದು ಬಿಳಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಅದಕ್ಕೆ ಅರಿಶಿಣದ ನೀರಿನಲ್ಲಿ ಅಜ್ಜಿ ಅದು ಒಣಗಾಕಿ ಆಮೇಲೆ ನೀವು ಈ ತಂತ್ರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಒಣಗಿದ ನಂತರವನ್ನೇ ಈ ಬಟ್ಟೆಯನ್ನು ಉಪಯೋಗಕ್ಕೆ ಬರುತ್ತದೆ. ಅದಕ್ಕೆ ನೀವು ಹಳದಿ ಬಣ್ಣದ ಬಟ್ಟೆಯನ್ನು ತೆಗೆದುಕೊಳ್ಳಿ. ಹಳದಿ ಬಣ್ಣದ ಬಟ್ಟೆ 4 ಚೌಕಾಕಾರದಲ್ಲಿ 4 ತುದಿಗೂ ಕೂಡ ಅರಿಶಿಣ ಕುಂಕುಮವನ್ನು ಹಚ್ಚಿಕೊಳ್ಳಿ. ಗಂಧದ ಬಟ್ಟುಗಳನ್ನು ಇಟ್ಟು ಆನಂತರ ಅದರಲ್ಲಿ ಒಂದು ಸ್ಪೂನ್ ಕಲ್ಲುಪ್ಪನ್ನು ಹಾಕಿಕೊಳ್ಳಿ. ಅದ್ರ ಜೊತೆಗೆ ಒಂದು 6ರಿಂದ 7, ಆದರೂ ನೀವು ಎಷ್ಟಾರ ಹಾಕ್ಕೊಳ್ಳಿ, ಆದರೆ 6ರಿಂದ 7 ಒಂದು ಜೊತೆಗೆ ಕಾಳು ಮೆಣಸನ್ನು ಹಾಕಿ. ಸಾಮಾನ್ಯವಾಗಿ ಕಾಳುಮೆಣಸು ಎಂಥ ದುಷ್ಟಶಕ್ತಿಗಳನ್ನು ಸಹ ಹೊರಗಟ್ಟುತ್ತೆ, ಅದೃಷ್ಟವನ್ನು ತಂದುಕೊಡುತ್ತೆ, ದುಷ್ಟಶಕ್ತಿಗಳನ್ನು ಧ್ವಂಸ ಮಾಡುತ್ತೆ. ಅಂಥ ಶಕ್ತಿ ಕಾಳುಮೆಣಸಿಗಿದೆ. ದುಷ್ಟಶಕ್ತಿಗಳು ಮನೆಗೆ ಪ್ರವೇಶಿಸೋಕ್ಕೆ ಬಿಡುವುದಿಲ್ಲ. ಹಾಗಾಗಿ ಈ ಕಾಳುಮೆಣಸನ್ನು ಹಾಗಾಗಿ 6ರಿಂದ 7 ಆಗ್ಬೋದು. ಹಾಕ್ಕೊಂಡಿದ್ದ ನಂತರ ಈ ಕಲ್ಲುಪ್ಪು ಕಾಳುಮೆಣಸನ್ನು ಗಂಟನ್ನು ಕಟ್ಕೊಳ್ಬೇಕಾಗುತ್ತೆ. ಬಟ್ಟೆಯನ್ನು ಗಂಟನ್ನು ಕಟ್ಟಿಬಿಟ್ಟು ಇದನ್ನು ನಿಮ್ಮ ಮನೆಯ ಮುಖದ್ವಾರಕ್ಕೆ ನೇತು ಹಾಕಿ, ಈ ಪ್ರಕಾರದಲ್ಲಿ ನೇತು ಹಾಕಿ ಈ ಸಂವತ್ಸರದಲ್ಲಿ ಪೂರ್ತಿಯಾಗಿ ಅದು ಅಲ್ಲಿರಲಿ. ಬರುವಂತಹ ಏಪ್ರಿಲ್ 1ನೇ ತಾರೀಕಿಗೆ ಅದನ್ನು ಬದಲಾಯಿಸಿ ಮತ್ತೆ ಏಪ್ರಿಲ್ 1ಕ್ಕೆ ಬೇರೆ ಒಂದನ್ನು ಮಾಡಿ ಇದೇ ರೀತಿ ಕಟ್ಟಿ ಸ್ನೇಹಿತರೆ. ಈ ರೀತಿ ಯಾವಾಗಲೂ ಮಾಡಿ ನೀವು ಕಟ್ಟಿ ಬಿಟ್ಬಿಡಿ ಅಷ್ಟೇ. ಕಲ್ಲುಪ್ಪು ಲಕ್ಷ್ಮಿಯ ಅನುಗ್ರಹಕ್ಕೆ ಪಾತ್ರವಾಗುತ್ತದೆ. ಲಕ್ಷ್ಮೀ ದೇವಿಯನ್ನು ಅನುಗ್ರಹಿಸುತ್ತದೆ ಕಲ್ಲುಪ್ಪು. ಕಾಳುಮೆಣಸು ದುಷ್ಟಶಕ್ತಿಗಳನ್ನು ಹೊರಗಟ್ಟುತ್ತೆ. ಇದೊಂದು ಅದ್ಭುತ ಪರಿಹಾರ ಮಾಡ್ಕೊಂಡು ನೋಡ್ಕೊಳ್ಳಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.